ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಶಾಪ್ ಓಪನ್ ಬಗ್ಗೆ, ಹಾಗೆ ಟೈಲರಿಂಗ್ ಶಾಪ್ ಓಪನ್ ಬಗ್ಗೆ, ಹಾಗೆ ಮನೆಯಲ್ಲಿ ಸ್ಟಿಚಿಂಗ್ ಮಾಡಿದರೆ ಕಸ್ಟಮರ್ ಬರ್ತಾರಾ ಇಲ್ಲ, ಹಾಗೆ ಶಾಪ್ ಓಪನ್ ಮಾಡಿದರೆ ಬರ್ತಾರಾ ಇಲ್ಲ ಅನ್ನೋದು ನಿಮಗೆ ಒಂದಷ್ಟು ಜನಕ್ಕೆ, ಯಾಕಂತಂದರೆ ಕಾಲ್ ಮಾಡಿ ಕೇಳಿದರು. ನನ್ನ ಮನೆಯಲ್ಲಿ ನಾನು ತುಂಬ ವರ್ಷದಿಂದ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ, ಆದರೂ ಕೂಡ ನಿಮ್ಮಷ್ಟು ನಮ್ಮ ಕಸ್ಟಮರ್ ಬರ್ತಾ ಇಲ್ಲ, ಅದಕ್ಕೊಂದು ನೀವು ಸಜೆಷನ್ ಕೊಡಿ ಅಂತ ಕೇಳ್ತಾಯಿದ್ರು ಫ್ರೆಂಡ್ಸ. ಹಾಗೆ ಅವರಿಗೆ ಹೇಳಿದ್ದೆ, ಇಲ್ಲ ನನ್ನ ಸ್ವಲ್ಪ ಮದುವೆಯಲ್ಲಿ ಆಯಿತು, ಮದುವೆ ಬ್ಲೌಸ್ಗಳ ಆರ್ಡ್ರ್ ಬಂದಾವ ತುಂಬ, ಅವೆಲ್ಲ ಸ್ಟಿಚಿಂಗ್ ಅದಾವ, ನಾ ನಿಮಗೆ ಮಾಹಿತಿ ಕೊಡ್ತೀನಿ, ಬೇಗನೆ ಕೊಡ್ತೀನಿ, ಆದಷ್ಟು ಬೇಗನೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ ಅವರಿಗೆ. ಫ್ರೆಂಡ್ಸ್ ನೋಡಿರಿ, ನಾವು ಎಷ್ಟೋ ಇವಾಗ ಮನೆಯಲ್ಲಿ ಸ್ಟಿಚಿಂಗ್ ಮಾಡಿದರೂ ಕೂಡ ಇಷ್ಟ್ಯಾಕೆ ನನಗೆ ಕಸ್ಟಮರ್ ಬರ್ತಾರೆ, ಹಾಗೆ ಏನಿಲ್ಲ ಅಂತಂದ್ರೆ ಇವಾಗ ಟೈಮ್ ಸರಿಯಾಗಿ ನಾವು ಕಸ್ಟಮರಿಗೆ ಬ್ಲೌಸ್ ಕರೆಕ್ಟ್ ಟೈಮ್ ಕೊಡ್ಬೇಕು ನೋಡಿರಿ ಫ್ರೆಂಡ್ಸ್. ಹಾಗೆ ಇವಾಗ ಮನೆಯಲ್ಲಿ ಫಂಕ್ಷನ್ ಐತೆ ಅಂತೇಳಿ ನಾನು ತಮ್ಮನ ಮದುವೆ ಇದ್ದರೂ ಕೂಡ ನಾನು ಒಂದು ದಿನವೂ ಅಲ್ಲಿ ವಸ್ತಿ ಅಂದರೆ ನೈಟ್ ವಸ್ತಿ ಇಲ್ಲ ಫ್ರೆಂಡ್ಸ. ಯಾವ ರೀತಿಪ್ಪ ಅಂತಂದ್ರೆ ಇವಾಗ ಮನೆಯಲ್ಲಿ ತುಂಬಾ ಫ್ಯಾಮ್ಲಿ ದೊಡ್ಡದಿದೆ, ಹಾಗಾಗಿ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ರು. ನಾನು ಫಂಕ್ಷನ್ ಕಟ್ಟೆ ಅಟೆಂಡ್ ಆಗ್ತಾಯಿದ್ದೆ ನೋಡಿರಿ. ಹಾಗೆ ಶಾಪಿಂಗ್, ಬಟ್ ಆದರೆ ಶಾಪಿಂಗ್ ಎಲ್ಲ ನನಗೆ ಹೇಳಿದರು, ಶಾಪಿಂಗ್ ಎಲ್ಲ ನನಗೆ ಹೇಳಿದ್ರು. ನಾನು ಹೊರಗಡೆ ಶಾಪಿಂಗ್ ಅಷ್ಟು ನಾನು ಅದೊಂದೇ ನನ್ನ ಜವಾಬ್ದಾರಿ ಅಂತ ತೊಗೊಂಡಿದ್ದೆ, ಶಾಪಿಂಗ್ ಬಗ್ಗೆ ಅಷ್ಟೇ ಜವಾಬ್ದಾರಿ ತೊಗೊಂಡಿದ್ದೆ. ಉಳಿದಿದ್ದೆಲ್ಲ ನಾನು ತಂಗಿಗೆ ಹೇಳಿದ್ದೆ ನೋಡಿ, ತಂಗಿಗೆ ಈ ರೀತಿ ಇಷ್ಟು ನೀ ಕೆಲಸ ಮಾಡು, ಇಷ್ಟು ನೀ ಕೆಲಸ ಮಾಡು, ಉಳಿದಿದ್ದೆಲ್ಲ ವೈನಿಗಳಿಗೆ ಹಾಗೆ ಎಲ್ಲರಿಗೂ ಒಂದೊಂದು ಕೆಲಸ ಜವಾಬ್ದಾರಿ ಅಂತ ವಹಿಸಿದ್ದೆ ನೋಡಿರಿ. ಹಾಗೆ ಶಾಪಿಂಗ್ ಮಾಡಬೇಕಾದ್ರೂ ಬಟ್ ನಾನು ಬೆಳಗ್ಗೆ 3 ಗಂಟೆಗೆ ಎದ್ದು ಸ್ಟಿಚಿಂಗ್ ಮಾಡಿ 10 ಗಂಟೆ ಮಟ್ಟನೂ ನಾನು ಸ್ಟಿಚಿಂಗ್ ಮಾಡಿ ಆಮೇಲೆ ನಾಷ್ಟ ಮಾಡಿ ಎಲ್ಲನೂ ರೆಡಿಯಾಗಿ ಹೋಗ್ಬೇಕಾದ್ರೆ 11:30 ಆಗ್ತಾಯಿದ್ದು ಫ್ರೆಂಡ್ಸ. 11:30 ಹೋದಂತಂದ್ರೆ ಎಲ್ಲನೂ ಶಾಪಿಂಗ್ ಮುಗಿಸ್ಕೊಂಡು ಬರಬೇಕಾದ್ರೆ ನೈಟ್ ಅಂದರೆ 12 ಗಂಟೆ ಆಗ್ತಾಯಿತ್ತು. ಬಂದು ಮತ್ತು ತುಂಬಾ ಸುಸ್ತಾಗ್ತಾಯಿತ್ತು. ಆದರೂ ಕೂಡ ಯಾಕಂದರೆ ನಾನು ಕಸ್ಟಮರ್ ಬ್ಲೌಸ್ಗಳು ತುಂಬಾ ಆರ್ಡ್ರ್ ಹಿಡಿದಿದ್ದೆ, ಹಾಗಾಗಿ ಅವರು ಕ್ಯಾನ್ಸಲ್ ಮಾಡಲಿಕ್ಕೆ ಬರ್ತಾ ಇರಲಿಲ್ಲ. ಯಾಕಂತಂದ್ರೆ ಅವರು ತುಂಬಾ ಅಡ್ವಾನ್ಸ್ ಆಗಿ ಕೊಟ್ಟಿದ್ದರು ನನಗೆ. ಏಪ್ರಿಲ್ ತಿಂಗಳದು ಎಲ್ಲ ಬ್ಲೌಸ್ಗಳು ನಾನು ಏನಿದೆಲ್ಲ ಎಲ್ಲನೂ ತುಂಬಾ ಆರ್ಡ್ರ್ ಹಿಡಿದಿದ್ದೆ. ನಮ್ಮ ಮನೆಯಲ್ಲಿ ನಾವು ಮದುವೆ ಫಿಕ್ಸ್ ಮಾಡೋದು ಜೂನ್ದಾಗಿತ್ತು. ಹಾಗೆ ಜೂನ್ದಲ್ಲಿ ಮಾಡಿದ್ರೆ ಆಯ್ತು ಅಂತೇಳಿ ನಾನು ಏಪ್ರಿಲ ಹಾಗೆ ಮೇ 5ನೇ ತಾರೀಕು ಒಂದು ಮುಹೂರ್ತ ಇದೆ. ಮೇ 5ನೇ ತಾರೀಕು ಮಟನೂ ನನ್ನ ಬ್ಲೌಸ್ಗಳು ಆರ್ಡ್ರ್ ಹಿಡಿದಿದ್ದೆ. ಹಾಗೆ ಕ್ಯಾನ್ಸಲ್ ಮಾಡಲಿಕ್ಕೆ ಬರ್ತಾ ಇರಲಿಲ್ಲ. ಹಾಗಾಗಿ ಮುಹೂರ್ತ ಇಲ್ಲ ನನ್ನ ನಾವು ಈ ವರ್ಷದಲ್ಲಿ ಗುರು ಹಸ್ತಕನ ಹಾಗೆ ಮೇ ಏನಂತ ಮೇದಲ್ಲಿ ಗುರು ಹಸ್ತಕನ ಮುಹೂರ್ತ ಇಲ್ಲ ಜೂನ್ದಲ್ಲಿ, ನೆಕ್ಸ್ಟ್ ನೀವು ನವಂಬರ್ಗೆ ಮಾಡಬೇಕಾಗತ್ತಾ ನನ್ನ, ಇಲ್ಲ ಭಾಳ ದಿವಸ ಆಗ್ತತಿ ಎಂಗೇಜ್ಮೆಂಟ್ ಆಗಿ ಬೇಡ ಅಂಥೇಳಿ ನಮ್ಮನ್ನು ಇದ್ದವನು ಏನು ಮಾಡಿದ, ಇಲ್ಲ ಭಾಳ ದಿವಸ ಆಗ್ತತಿ ಫಿಕ್ಸ್ ಮಾಡೋಣ ಅಂಥೇಳಿ ಫಿಕ್ಸ್ ಮಾಡಿದರು. ಸಡನ್ನಾಗಿ ಫಿಕ್ಸ್ ಆಯ್ತು ನೋಡಿರಿ. ಅಕ್ಕನ ಮಗಳದೊಂದೇ ಫಿಕ್ಸ್ ಆಗಿತ್ತು. ಹಾಗಾಗಿ ನಾನು ತುಂಬ ಆರ್ಡ್ರ್ಗಳು ಹಿಡಿದಿದ್ದೆ, ಆಕೆ ಮುಗಿಸ್ಬಿಟ್ಟು ಎಲ್ಲನೂ ಸ್ಟಿಚಿಂಗ್ ಮಾಡಿಕೊಟ್ರಾತಂತೇಳಿ ಆರ್ಡ್ರ್ ಹಿಡಿದಿದ್ದೆ ನೋಡಿರಿ. ಮನೆಯಲ್ಲಿದ್ದರೂ ಕೂಡ ತುಂಬಾ ಕಸ್ಟಮರ್ ಬರ್ತಾಯಿದ್ರು. ಹಾಗೆ ನಾವು ಕರೆಕ್ಟಾಗಿ ಹಾಗಾಗಿ ನಾನು ಎಲ್ಲರಿಗೂ ಕಸ್ಟಮರಿಗೆ ಬ್ಲೌಸ್ಗಳು ಏನದಲ್ಲ ಆರ್ಡರ್ ಹಿಡಿದಿದ್ದೆ. ಹಾಗಾಗಿ ಅವರು ಕೊಡಬೇಕಾಗಿತ್ತು, ಎಲ್ಲನೂ ಕರೆಕ್ಟ್ ಟೈಮ್ ಕೊಡಬೇಕಾಗಿತ್ತು. ಹಾಗಾಗಿ ಮನೆಯಲ್ಲಿ ನಾನು ಹೇಳಿದೆ, ಈ ಥರ ನೀವು ಎಲ್ಲನೂ ಎಲ್ಲರಿಗೂ ಒಂದೊಂದು ವಹಿಸ್ಬಿಡಿ, ಹಾಗೆ ಆಗುತ್ತೆ, ಅಡ್ಜಸ್ಟ್ ಆಗುತ್ತೆ, ಟೈಮ್ ಎಲ್ಲರಿಗೂ ಅಡ್ಜಸ್ಟ್ ಆಗುತ್ತೆ ಅಂತೇಳಿ. ಈಗ ಶಾಪಿಂಗ್ ಇತ್ತಂದ್ರೆ ಇವಾಗ ತುಂಬಾ ಗೋಕಾಕದಲ್ಲಿ ಬಿಸಿಲಿದೆ, ಹಾಗಾಗಿ ನನಗೆ ಮಧ್ಯಾಹ್ನ ಅಲ್ಲಿ ಶಾಪಿಂಗ್ ಹೋದ್ರಾತಂಥೇಳಿ ನಾನು 11:30 ಆಗ್ತಾಯಿತ್ತು ಇಲ್ಲಿಂದ ಹೋಗ್ಬೇಕಾದ್ರೆ. ನಾವು ಬೆಳಗಾವಿ ತಲುಪಬೇಕಾದ್ರೆ 12:30 1 ಗಂಟೆ ಆಗ್ತಾಯಿತ್ತು. 1 ಗಂಟೆ ನಂತರ ಶಾಪಿಂಗ್ ಮಾಡಿ, ಅಂದರೆ ಇವಾಗ ಶಾಪಿಂಗ್ ಅಂತಂದರೆ ಎಲ್ಲರಿಗೂ ಬಟ್ಟೆ ತೆಗಿಬೇಕು. ಒಂದೇ ದಿವಸ ಬಟ್ಟೆ ತೆಗಿಲಿಕ್ಕೆ ಆಗಂಗಿಲ್ಲ, ಯಾಕಂದರೆ ಫ್ಯಾಮ್ಲಿ ದೊಡ್ಡದಿದೆ, ಎಲ್ಲರಿಗೂ ಬಟ್ಟೆ ತೆಗಿಬೇಕು. ಹಾಗೆ ಚಿಕ್ಕ ಮಕ್ಕಳಿಗೆ ಆತು, ಆದರೆ ಅಕ್ಕನ ಮಕ್ಳಿಗೆ ಈ ಥರ ಎಲ್ಲ ನಾವು ತೊಗೋತಾ ಇದ್ದೀವಲ್ಲ, ಆ ಬಟ್ಟೆ ಅಂತಂದರೆ ಇವಾಗ ಜಲ್ದಿ ಜಲ್ದಿ ಸೆಲೆಕ್ಟ್ ಆಗೋದಿಲ್ಲ. ಸಾರಿ ಆದರೆ ಜಲ್ದಿ ಜಲ್ದಿ ಸೆಲೆಕ್ಟ್ ಆಗ್ತಾಯಿದ್ದು. ಹಾಗೆ ಈಗ ಹುಡುಗರ ಬಟ್ಟೆ ತುಂಬಾ ಲೇಟ್ ಆಗ್ತಾಯಿತ್ತು. ಹಾಗಾಗಿ ಹುಡುಗರ ಬಟ್ಟೆ 2 ಸಲ ಹೋದೆ, ಹಾಗೆ ಸಾರಿಗಳು 2 ಸಲ, ಅಂದರೆ 4 ಸಲ ಶಾಪಿಂಗ್ ಹೋಗಿದ್ದೆ ನೋಡಿರಿ ನಾನು. ಹಾಗಾಗಿ ಏನು ಮಾಡ್ತಾಯಿದ್ದೆ ಅಂದ್ರೆ 11, 11:30 ತನಕ ಇಲ್ಲಿ ಮನೆಯಲ್ಲಿ ಸ್ಟಿಚಿಂಗ್ ಮಾಡಿ ಮನೆ ನಾಷ್ಟ ಎಲ್ಲ ಮಾಡಿಕೊಂಡು ಹೋಗ್ತಾಯಿದ್ದೆ. ಹೋಗಿಬಿಟ್ಟು ಶಾಪಿಂಗ್ ಮಾಡಿ ನೈಟ್ ಬರ್ಬೇಕಾದ್ರೆ 12, 12:30 ಆಗ್ತಾಯಿತ್ತು ನೋಡಿರಿ. ಎಲ್ಲನೂ 10 ಗಂಟೆ 10:30 ತನಕನೂ ಶಾಪಿಂಗ್ ಆಗ್ತಿತ್ತು. ಎಲ್ಲ ಅಂಗಡಿ ಕ್ಲೋಸ್ ಆದ ನಂತರ ಬರ್ತಾಯಿದ್ವಿ ಅಲ್ಲಿಂದ ಊಟ ಅದು ಮಾಡಿಕೊಂಡು. ಹಾಗಾಗಿ ನಾನು 12 ಗಂಟೆ 12:30 ಅಂದ್ರೆ ಕಣ್ಗಾಂವ್ ಹೋಗಿ ಇತ್ತು ಬರ್ಬೇಕಾದ್ರೆ 12 ಗಂಟೆ ಅದು ಆಗ್ತಾಯಿತ್ತು. ಸೊ ಈ ಥರ ಮೇಂಟೈನ್ ಅಂದರೆ ಇವಾಗ ಒಂದು ಜವಾಬ್ದಾರಿ ಅಂತ ಎಲ್ಲರಿಗೂ ವಹಿಸ್ಬಿಟ್ಟಿದ್ದೆ. ಶಾಪಿಂಗ್ ಎಲ್ಲ ನನಗೆ ಹೇಳಿದರು, ಉಳಿದಿದ್ದೆಲ್ಲ ಕೆಲಸ ಅವ್ರು ಮಾಡ್ತಾಯಿದ್ರು. ರೇಷನ್ ಸಂತೆ ಅಡುಗೆದೆಲ್ಲ ಅಣ್ಣಗೆ ವಹಿಸಿದ್ರು. ತಂಗಿಗೆಲ್ಲನೂ ಏನೈತಲ್ಲ ಮನೆಯಲ್ಲಿ ಏನೇನು ಮಾಡಬೇಕು ಅದನ್ನೆಲ್ಲನೂ ವಹಿಸ್ಬಿಟ್ಟಿದ್ದೆ. ಈ ರೀತಿ ಮಾಡಿ ಸರಿಯಾಗಿ ಎಲ್ಲನೂ ಅಂದರೆ ವೈನಿಗಳ ಎಲ್ಲರೂ ಮಾಡಿದರು. ಎಲ್ಲರೂ ಮಾಡಿದ್ರು ಅಂಥೇಳಿ ಮದುವೆಯಲ್ಲಿ ಅಂದರೆ ಇವಾಗ ಫಂಕ್ಷನ್ ಒಬ್ಬರಿಂದ ಸಾಧ್ಯ ಇಲ್ಲ, ಎಲ್ಲರೂ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಫಂಕ್ಷನ್ ಕಟ್ಟೆ ಅಟೆಂಡ್ ಆಗ್ತಾಯಿದ್ದೀನಿ ನೋಡಿರಿ. ಫಂಕ್ಷನ್ಗಳು ಅಂತಂದರೆ ಇವಾಗ ದೇವ್ಕಾರ್ಯ ದಿನ ದೇವ್ಕಾರ್ಯ, ಹಾಗೆ ಒಳ್ಳಕ್ಕಿ ಪೂಜೆ ದಿನವೂ ಬೆಳಗ್ಗೆ 8 ಗಂಟೆಯಿಂದ ಒಳ್ಳಕ್ಕಿ ಪೂಜೆ ಅಂತಂದರು. ಹಾಗಾಗಿ 3 ಗಂಟೆಗೆ ಎದ್ಬಿಟ್ಟು 2 ಬ್ಲೌಸ್ ಸ್ಟಿಚಿಂಗ್ ಮಾಡಿ, ಹಾಗೆ ಒಂದು ಬ್ಲೌಸು ವರ್ಕ್ ಸಿಂಪಲ್ ವರ್ಕ್ ಇದ್ದಿದ್ದು ಮುಗಿಸಿದೆ ನೋಡಿರಿ. ಹಾಗೆ ಈ ರೀತಿ ಮೇಂಟೈನ್ ಮಾಡೋದ್ರಿಂದ ತುಂಬಾ ಕಸ್ಟಮರ್ ನಾವು ಹೇಳಿದ ಟೈಮ್ ಕೊಡ್ತೀವಿ ಅನ್ನೋಣ ಕಸ್ಟಮರ್ ಬರ್ತಾಯಿದ್ರು. ಹಾಗೆ ನೀಟ್ ಆಗ್ತಾಯಿತ್ತು, ನೀಟ್ ಮಾಡಿ ಎಲ್ಲನೂ ಕೊಡ್ತಾಯಿದ್ದೆ. ಆದರೆ ಬಟ್ ಸ್ಟೋನ್ ಹಚ್ಚಿ ಕೊಟ್ಟಿಲ್ಲ ಯಾರಿಗೂ ನಾ ಈ ಸಲ. ಯಾಕಂದರೆ ತುಂಬಾ ನನ್ನ ಆರ್ಡ್ರ್ ಇದ್ದು ಯಾರಿಗೂ ಟೇಲರ್ಗಳಿದ್ದವ್ರಿಗೆ ಹೇಳಿದೆ ನಾನು ಸ್ಟೋನ್ ಹಚ್ಚೋಕ್ಕಾಗಲ್ಲ, ನೀವು ಹಚ್ಕೊಳ್ಳಿ ಅಂತ ಹೇಳಿದೆ ಈ ಸಲ. ಅಷ್ಟೊಂದು ಟೈಮ್ ನನ್ನ ಕಡೆ ಇರಲಿಲ್ಲ, ಹಚ್ಚಲಿಕ್ಕೂ ಟೈಮ್ ಇರಲಿಲ್ಲ. ತುಂಬಾ ಅವರೂ 10 20 ಬ್ಲೌಸ್ ಹಚ್ಕೊಡ್ತಾಯಿದ್ರು ಟೇಲರ್ಗಳಿದ್ದವರು ಕೂಡ. ಹಾಗೆ ಅವರೂ ಬ್ಲೌಸ್ ವರ್ಕ್ ಹಾಕಿ, ನಮ್ಮೂ ಬ್ಲೌಸ್ ವರ್ಕ್ ಹಾಕಿ, ಕಸ್ಟಮರ್ ಬ್ಲೌಸು ವರ್ಕ್ ಹಾಕಿ, ಈ ರೀತಿಯಾಗಿ ತುಂಬಾ ಟೈಮ್ ತೊಗೊಂಡು ಸರಿಯಾಗಿ ರೀತಿಯಲ್ಲಿ ಸರಿಯಾದ ಇವಾಗ ತುಂಬಾ ಆರ್ಡ್ರನ್ನು ಕ್ಯಾನ್ಸಲ್ ಮಾಡಿದೆ. ಯಾಕಂದರೆ ಮೊದಲು ಹಿಡಿದಿದ್ದು ಬ್ಲೌಸ್ಗಳೇ ನನಗೆ ಮುಗಿಸ್ಕೊಡ್ಬೇಕಾದ್ರೆ ಇಷ್ಟು ದಿವಸ ಆಯಿತು. ಇವಾಗ 25ನೇ ತಾರೀಕು ಕೊಡಬೇಕು ನಾನು. ಇವಾಗ ಏಪ್ರಿಲ್ 25ನೇ ತಾರೀಕನ್ನು ಮದುವೆ ಬ್ಲೌಸ್ ಅದಾವ, 20 ಬ್ಲೌಸ್ ಅದಾವ. ಅವರೂ ಬ್ಲೌಸ್ ನಾನು ಸ್ಟಿಚಿಂಗ್ ಮಾಡಿ ಕೊಡಬೇಕು, ವರ್ಕ್ ಹಾಕಬೇಕು, ಅವನು ಮುಗಿಸ್ಕೋಬೇಕು. ಹಾಗೆ ಏನೈತಲ್ಲ ಮೇ 5ನೇ ತಾರೀಕು ಒಂದಿದೆ, ಅವರೂ ಮಾಡಿಕೊಡ್ಬೇಕು. ಹಾಗೆ ಈಗ ಮದುವೆ ಮುಗೀತು. ಮದುವೆ ಮುಗಿದು ಹಾಗೆ ನಿಮಗೆ ಅದು ಬ್ಲೌಸ್ಗಳು ಯಾವ್ಯಾವ ಮಾಡಿದ್ದೀನಿ ಅದನ್ನು ನಿಮಗೆ ಡಿಸೈನ್ಗಳು ತೋರಿಸ್ತೀನಿ. ಸದ್ಯದಲ್ಲಿ ನಿಮಗೆಲ್ಲ ಡಿಸೈನ್ಗೆ ತೋರಿಸ್ತೀನಿ ಯಾವ್ಯಾವ ಬ್ಲೌಸ್ಗಳು ಅಂತೇಳಿ. ನಾನು ಒಂದು 10 ಸಾರಿ ತೊಗೊಂಡಿದ್ದೆ ಮದುವೆಯಲ್ಲಿ ಉಟ್ಕೊಳ್ಳೋಕೆ ಬರುತ್ತಾ ಅಂತೇಳಿ, ಸಾರಿ ವೇರ್ ಮಾಡಿದ್ರೆ ಆತಂತೇಳಿ. ಬಟ್ ಅದ್ರೊಳಗೆ 4 ಅಷ್ಟೇ ನಾನು ಸ್ಟಿಚಿಂಗ್ ಮಾಡ್ಕೊಂಡಿರೋದು, ಉಳಿದಿದ್ದು ಈ ರೀತಿ ಮ್ಯಾಚ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಹೀಗೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಮೊದಲು ಏನು ವರ್ಕ್ ಮಾಡ್ಕೊಂಡಿದ್ದೆ ಅಲ್ಲ, ಅವನೇ ಈ ರೀತಿಯಾಗಿ ಮ್ಯಾಚ್ ಮಾಡಿದ್ದೀನಿ ನೋಡಿರಿ. ಹಾಗೆ ಈ ರೀತಿ ಒಂದು ಟೈಮ್ ಅನ್ನೋದು ಇವಾಗ ತುಂಬಾ ಆರ್ಡ್ರ್ ಇದ್ದಾಗ ನಾ ಯಾವುದೂ ಸರಿಯಾಗಿ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ತುಂಬಾ ಏನಿಲ್ಲ ಅಂದರೂ ನನ್ನ ವರ್ಕ್ ಟೇಲರ್ಗಳದ್ದು ಏನಿಲ್ಲ ಅಂತಂದರೂ ಒಂದು 150 ಬ್ಲೌಸ್ ವರ್ಕ್ ಮಾಡಿಕೊಟ್ಟಿದ್ದೀನಿ. ಯಾಕಂತಂದ್ರೆ ಎಲ್ಲನೂ ನಾನು ವಿಡಿಯೋ ಮಾಡ್ತಾ ಕುಂತ್ರೆ ನಂಗೆ ಟೈಮ್ ಸಾಲಲ್ಲ. ಯಾಕಂದ್ರೆ ನನ್ನ ಕಸ್ಟಮರ್ ಬ್ಲೌಸ್ಗಳು ನನ್ನ ಸ್ಟಿಚಿಂಗ್ ಮಾಡುವ ಉಳ್ಕೊಳ್ತಾವ. ಹಾಗಾಗಿ ನಾನು ಯಾವುದೂ ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ. ಸಾಧ್ಯ ಆದಾಗಷ್ಟು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾಕಂತಂದ್ರೆ ಯಾವುದಕ್ಕೂ ಟೈಮ್ ಸರಿಯಾಗಿ ಅಂದ್ರೆ ಟೈಮ್ ವೇಸ್ಟ್ ಮಾಡ್ದಾದೆ ನಾನು ಕೆಲಸ ಮಾಡಿದ್ದೀನಿ. ಹಾಗಾಗಿ ಈ ತಿಂಗಳಲ್ಲಿ ತುಂಬಾ ಹಣ ಸಂಪಾದನೆ ಮಾಡಿದ್ದೀನಿ. ಆ ಹಣ ಏನು ಮಾಡಿದೆ, ಏನೆಲ್ಲ ಜ್ಯುವೆಲರಿ ತೊಗೊಂಡೆ, ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ ಏನೇನು ಮಾಡಿದೆ, ಈ ತಿಂಗಳಲ್ಲಿ ಅಮೌಂಟ್ ಎಷ್ಟಾಯಿತು, ಇಷ್ಟೊಂದು ನಾನು ಒಂದೇ ತಿಂಗಳಲ್ಲಿ ದುಡಿತೀನಂತ ನಂಬಕ್ಕಾಗಿರ್ಕಿಲ್ಲ ನನಗೆ. ಹಾಗೆ ವರ್ಕದಿಂದ ವರ್ಕ್ ಮಿಷನ್ ತೊಗೊಂಡ ನಂತರ ಹಾಗೆ ಮಿಷನ್ ದುಡ್ಡು ಎಷ್ಟು ತೆಗೆದೆ, ಹಾಗೆ ವರ್ಕ್ ಮಿಷನ್ ತುಂಬಾ ಒಂದು ದಿನವೂ ನಾನು ಅದನ್ನು ಗ್ಯಾಪ್ ಕೊಟ್ಟಿಲ್ಲ. ಯಾಕಂದರೆ ನಾನು ಒಂದು ದಿನವೂ ಸುಟ್ಟಿ ಮಾಡಿಲ್ಲ. ಒಂದು ದಿನ ಅಂತಂದ್ರೆ ಮದುವೆ ದಿವಸ 2 ದಿನ ಸುಟ್ಟಿ ಮಾಡಿದ್ದೀನಿ. ಬಟ್ ಆದ್ರೆ ಬೆಳಗ್ಗೆ ಏನಿದೆಲ್ಲ ನಾನು ಎಲ್ಲೇ ಹೋದರೂ ಕೂಡ ಬೆಳಗ್ಗೆ ಒಂದು ವರ್ಕ್ ಮುಗಿಸಿ ಯಾವುದೋ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕಾದ್ರೂ 10 ಗಂಟೆ ಮಟನೂ ಒಂದು ವರ್ಕ್ ಮುಗಿತಾಯಿತ್ತು. ನಾನು ಮಾರ್ನಿಂಗ್ 3 ಗಂಟೆಗೆ ಎದ್ದು ವರ್ಕ್ ಹಾಕೇ ಮುಂದಿನ ಕೆಲಸ ಮಾಡ್ತಾಯಿದ್ದೆ. ಆದರೂ ಕೂಡ ವರ್ಕ್ ಮುಗಿಸ್ಬಿಟ್ಟೆ ಎಲ್ಲ ಕಡೆ ಹೋಗ್ತಾಯಿದ್ದೆ. ಮದುವೆ ಅಕ್ಕನ ಮಗಳ ಮದುವೆ ದಿವಸ ಒಂದು ದಿವಸ ಗ್ಯಾಪ್ ಆಯಿತು. ಹಾಗೆ ಆದರೂ ಕೂಡ ಅಕ್ಕನ ಮಗಳ ಮದುವೆ ದಿವಸ ನೈಟ್ ಬಂದು ಒಂದು 8 ಅಂದ್ರೆ 7 ಗಂಟೆಗೆ ಒಂದು ವರ್ಕ್ ಹಾಕಿದೆ. ಬಂದು 6 ಗಂಟೆಗೆ ಬಂದ್ವಿ. ಸ್ವಲ್ಪ ಎಲ್ಲ ರೆಸ್ಟ್ ಮಾಡಿ ಇದು ಮಾಡಿ ಅಂತಂದ್ರೆ ಒಂದು ತಾಸು ರೆಸ್ಟ್ ಮಾಡಿಬಿಟ್ಟು 7 ಗಂಟೆಗೆ ವರ್ಕ್ ಹಾಕಿದೆ. ಆದರೂ 11 ಗಂಟೆ ಮಟ್ಟ ವರ್ಕ್ ಮುಗೀತು. ಈ ರೀತಿ ಟೈಮ್ ಮೇಂಟೈನ್ ಮಾಡೋದ್ರಿಂದ ನನಗೆ ತುಂಬಾ ಈಸಿ ಆಗಿದೆ ನೋಡಿ. ಹಾಗಾಗಿ ಎಲ್ಲರೂ ಟೇಲರ್ಗಳು ಇದ್ದರು ಕೂಡ ಹಾಗೆ ಎಲ್ಲರೂ ಕೂಡ ನಾನು ಕರೆಕ್ಟ್ ಟೈಮ್ ಕೊಟ್ಟಿದ್ದೀನಿ. ಹಾಗೆ ಟೇಲರ್ಗಳು ಇದ್ದರು ಅರ್ಜೆಂಟ್ ಇದ್ದಿದ್ದು ಬ್ಲೌಸ್ಗಳು ಕೊಟ್ಟಿದ್ದೀನಿ. ಇನ್ನು ಅರ್ಜೆಂಟ್ ಇಲ್ಲ, ನಾನು ಅರ್ಜೆಂಟ್ ಯಾವ ಇಲ್ಲಲ್ಲ ಅವೆಲ್ಲನೂ ಮತ್ತೆ ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಈಗ ಮದುವೆ ಬ್ಲೌಸ್ ಇಷ್ಟು ಅದಾವ ಅಂತ ಹೇಳೋಣ, ಇಲ್ಲ ರೀ 2 ಅಥವಾ 3 ಬ್ಲೌಸ್ ಅಡ್ಜಸ್ಟ್ ಮಾಡಿ ಹಾಕಿಕೊಡಿ, ಉಳಿದಿದ್ದು ಬ್ಲೌಸ್ ಆಮೇಲೆ ಹಾಕಿಕೊಡಿ ಅಂತ ಹೇಳೋಣ, ಅವನ್ನೆಲ್ಲನೂ ಮತ್ತೆ ಪೆಂಡಿಂಗ್ ಇಟ್ಟಿದ್ದೀನಿ. ಈಗ ನಾನು ಮುಗಿಸ್ಕೊಂಡು ಅವನ್ನೆಲ್ಲ ವರ್ಕ್ ಹಾಕಿ ನಾನು ಕೊಡಬೇಕು ಅವ್ರಿಗೆ. ನೋಡಿರಿ, ಶಾಪ ಓಪನ್ ಮಾಡಿ ಮನೆಯಲ್ಲೇ ಇರಿ, ಆದ್ರೆ ಬಟ್ ಏನೈತಲ್ಲ ನೀವು ಸರಿಯಾದ ಟೈಮ್ ಕೊಡಬೇಕು. ಹಾಗೆ ನೀವು ಒಂದು ಬೋರ್ಡ್ ಹಚ್ಚಬೇಕು, ಮನೆ ಅಂತಕ ಬೋರ್ಡ್ ಹಚ್ಚಿ. ಹಾಗೆ ನೀವು ಏನೇ ನಿಮ್ಮ ಬ್ಲೌಸ್ಗಳು ನೋಡಿ, ನೀಟ್ ಅನ್ನೋದು ಇತ್ತಂತಂದ್ರೆ, ಈ ನಮ್ಮ ಮನೆ ಮದುವೆಯಲ್ಲಿ ತುಂಬ ಜನ ಕೇಳಿದರು, ಮದುವೆ ಅಕ್ಕನ ಮಗಳ ಮದುವೆಯಲ್ಲಿಯೂ ಕೇಳಿದರು ನನ್ನ, ಬ್ಲೌಸ್ಗಳು ಯಾರು ಸ್ಟಿಚಿಂಗ್ ಮಾಡ್ಯಾರ, ತುಂಬಾ ಚೆನ್ನಾಗಿ ಆಗಿದಾವ ಅಂತೇಳಿ, ನಮ್ಮನ್ನು ಸ್ಟಿಚಿಂಗ್ ಮಾಡಿ ಕೊಡಿ ಅಂತ ಕೇಳಿದ್ರಂತೆ. ಬೇರೆ ಬೇರೆ ಇವಾಗ ಯಾರು ಅಂದ್ರೆ ಮೇನ್ ಮೇನ್ ಅವ್ರ ಫ್ರೆಂಡ್ಸ್ ಯಾರು ಇರ್ತಾರಲ್ಲ, ಮದುವೆ ಬ್ಲೌಸ್ ಚೆನ್ನಾಗಿ ಆಗಿದಾವ, ಎಲ್ಲರೂ ಚೆನ್ನಾಗಿದಾವ ಅಂತೇಳಿ ಈ ರೀತಿ ಇರ್ತೈತಿ. ಒಂದು ಯಾವುದೋ ಒಂದು ಫಂಕ್ಷನ್ ಆದರೂ ಕೂಡ ಎಲ್ಲರೂ ಫಂಕ್ಷನಲ್ಲಿ ಸಾರಿ ಬಟ್ ಸಾರಿ ಜ್ಯುವೆಲರಿ ಬ್ಲೌಸ ಇದನ್ನೇ ನೋಡ್ತಾ ಇರ್ತಾರೆ. ಯಾವುದು ಚೆನ್ನಾಗಿದೆ, ಯಾವುದಿದೆ, ಯಾವ್ದು ಈ ರೀತಿ. ನಾವು ಆದರೂ ಅಷ್ಟೇ, ಎಲ್ಲರೂ ಫಂಕ್ಷನ್ಗೆ ಹೋದರೆ ಯಾವುದು, ನಾ ಎಲ್ಲರೂ ಹೋದರೂ ಬ್ಲೌಸ್ಗಳು ನೋಡ್ತಾ ಇರ್ತೀನಿ, ಯಾವ ಡಿಸೈನ್ ಹೊಸ ಡಿಸೈನ್ ಇದೆ, ಈ ರೀತಿಯಾಗಿ ನೋಡ್ತಾ ಇರ್ತೀನಿ. ಬಟ್ ಆದರೆ ಏನೈತಲ್ಲ ಫ್ರೆಂಡ್ಸ, ಆದ್ರೆ ನಾವು ಹೊಸ ಹೊಸ ಡಿಸೈನ್ ಕ್ರಿಯೇಟಿವ್ ಮಾಡಲಿಕ್ಕೆ ಇರಬೇಕು. ಹಾಗೆ ಒಬ್ಬರು ನಮ್ಮ ರಿಲೇಷನಲ್ಲಿ ಮದುವೆ ಇತ್ತು, ಅದು ಅವ್ರದ್ದು 18ಕ್ಕಿತ್ತು. ನಾನು ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ನಮ್ಮ ಮನೆಯಲ್ಲಿಯೂ ಕೂಡ ಅದು ದೇವ್ಕಾರ್ಯ ಮಾಡೋದಿತ್ತು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಕಾಕನ ಮಗಳು ಬಂದು ಏನು ಹೇಳಪ್ಪ ಅಂತಂದ್ರೆ, ಅಕ್ಕ ನಿನ್ನ ಮದ್ವೆ ಬ್ಲೌಸು ತುಂಬಾ ಚೆನ್ನಾಗಿ ಸ್ಟಿಚಿಂಗ್ ಮಾಡೋದ್ರಿಂದ ಅದು ಒಂದು ಸಾರಿ ತುಂಬಾ ಇದಾಯಿತು. ಯಾಕಂದರೆ ಸಾರಿ ಅಷ್ಟೊಂದು ಚೆನ್ನಾಗಿ ತೊಗೊಂಡಿರಲಿಲ್ಲ ಅವರು. ನಾನು ಅಪೋಸಿಟ್ಟಾಗಿ ಸಿಲ್ವರ್ ಕೊಟ್ಟು ಒಂದು ವರ್ಕ್ ಮಾಡಿದೆ ಅವರಿಗೆ. ವರ್ಕ್ ಮಾಡೋಣ, ಅದೇ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಇಲ್ಲ ಅಂತಂದ್ರೆ ನೀವು ವರ್ಕ್ ಸರಿಯಾಗಿ ಮಾಡಿ ಕೊಡಲಿಲ್ಲ ಅಂತಂದ್ರೆ ಅದು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಸಾರಿ ಬ್ಲೌಸ್ಗಳೆಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ಯಾ, ಸಾರಿ ಚೆನ್ನಾಗಿಲ್ಲ ಅಂದರೂ ಕೂಡ ಬ್ಲೌಸ್ಗಳು ಚೆನ್ನಾಗಿ ಕಾಣ್ತಾ ಇತ್ತು. ಹಾಗಾಗಿ ಒಂದು ಅದಕ್ಕೆ ಸಾರಿ ಒಂದು ಕಳೆ ಅಂತ ಬಂತು ಅಕ್ಕ ಅಂತ ಹೇಳ್ತಾ ಇದ್ಲು. ಆದರೂ ಕೂಡ ನಾವು ಸರಿಯಾದ ರೀತಿಯಲ್ಲಿ ಯಾವುದೋ ಒಂದು ಬ್ಲೌಸ್ ವರ್ಕ್ ಆಯಿತು, ಬ್ಲೌಸ್ಗಳು ಡಿಸೈನ್ ಆಯಿತು, ನಾವು ಮಾಡಿ ಕೊಟ್ಟೆವಪ್ಪ ಅಂತಂದ್ರೆ ಅದು ನೀಟಾಗಿ ಆಯ್ತಂದ್ರೆ ಕಸ್ಟಮರ್ ಬಂದೇ ಬರ್ತಾರೆ. ಇಲ್ಲ ಅಂತಲ್ಲ, ನೀವು ಶಾಪ್ ಓಪನ್ ಮಾಡಬೇಕಂತೇನಿಲ್ಲ, ಮನೆಯಲ್ಲಿ ಇದ್ದರೂ ಕೂಡ ಬರ್ತಾ ಇರ್ತಾರೆ. ಇವಾಗ ಎರಡೇ ರೂಮ್ ನಂಗೆ ಸಾಲ್ತಾ ಇಲ್ಲ, ಮತ್ತು ಒಂದೇ ಮಿಷನ್ನು ಸಾಲ್ತಾ ಇಲ್ಲ. ಇನ್ನೊಂದು ಮಿಷನ್ ನಾನು ಈ ಸದ್ಯಕ್ಕೆ ಏನು ತೊಗೋತಾ ಇಲ್ಲ, ಯಾಕಂದರೆ ಇವಾಗ ಮೂರನೇ ಫ್ಲೋರ್ ಇರೋದ್ರಿಂದ ನಮಗೆ ಇದು ತುಂಬಾ ವೇಟ್ ಇದೆ, ತುಂಬಾ ವೇಟ್ ಇದೆ. ಹಾಗೆ ವಜ್ಜೆ ಆಗತ್ತೆ ನಮ್ಮ ಮನೆಯವ್ರಿಗೆ. ಅಂಟಿ ಒಂದು ಮಾರ್ತಾ ಇದ್ದಾರೆ, ಅದು ಯಾವುದು ಮಿಷನ್ ಅಂತ ಹೇಳ್ತೀನಿ ನಿಮಗೆ. ಅವರು ತೊಗೋತೀರೇನಂತ ಕೇಳಿದರು. ನಮ್ಮ ಮನೆಯಲ್ಲಿ ಇವಾಗ ಇದು ಇದೇ ವೇಟ್ ಇದೆ, ಇನ್ನೊಂದು ಎಲ್ಲಿ ಇಡೋದು ಮಿಷನ್, ಜಾಗನೂ ಇಲ್ಲ. ನೋಡೋಣಂತೆ ಕೆಳಗಡೆದ ಮನೆಗೆ ಅಂದರೆ ಇವಾಗ ಖಾಲಿ ಮಾಡಿಸಿಬಿಟ್ಟು ಕೆಳಗಡೆನ ಸೆಟ್ಟಿಂಗ್ ಮಾಡಬೇಕೇನೋ ನೋಡೋಣಂತೆ, ಸದ್ಯಕ್ಕೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ಸೀಸನಲ್ಲಿ ನೋಡೋಣ, ಈಗ ಬೇಡ, ಇಷ್ಟೇ ಸದ್ಯಕ್ಕೆ ಮಾಡ್ಕೊಂಡು ಹೋಗಿ. ತುಂಬಾ ಆರ್ಡ್ರ್ ಕ್ಯಾನ್ಸಲ್ ಮಾಡಿದೆ ನೋಡಿರಿ, ತುಂಬ ಬ್ಲೌಸ್ಗಳು ಆರ್ಡ್ರ್ ಕ್ಯಾನ್ಸಲ್ ಮಾಡಿದೆ, ಸ್ಟಿಚಿಂಗ್ ಮಾಡೋದು ಕ್ಯಾನ್ಸಲ್ ಮಾಡಿದೆ, ಟೈಮ್ ಸಿಗ್ತಾ ಇಲ್ಲ ಅಂತೇಳಿ ಎಲ್ಲರೂ ಹೇಳ್ತಾಯಿದ್ರು. ಯಾರನ್ನಾರು ಒಬ್ಬರನ್ನ ಕರ್ಕೊಳ್ಳಿ, ತುಂಬಾ ನಿಮ್ಮದು ಸ್ಟಿಚಿಂಗ್ ಆರ್ಡ್ರ್ ಬರ್ತಾಯಿದ್ದಾವೆ, ಯಾಕೆ ಕ್ಯಾನ್ಸಲ್ ಮಾಡ್ತಾಯಿದ್ದೀರಾ, ಹುಕ್ ಹಚ್ಚೋದು ನೀವೇ, ಎಲ್ಲ ನೀವೇ ಅಂತ ನಾನು ಇದು ತುಂಬಾ ಪ್ರಾಬ್ಲಮ್ ಆಗುತ್ತೆ, ಎಲ್ಲನೂ ಮೇಂಟೈನ್ ಮಾಡೋದು ತುಂಬಾ. ಇವಾಗ ನಮ್ಮ ಮೈನಿ ಒಬ್ಬರು ಸ್ಟಿಚಿಂಗ್ ಮಾಡ್ತಾರೆ, ಅವರು ಡೈಲಿ ಏನಿಲ್ಲ ಅಂದರೂ 5 ಬ್ಲೌಸ್ ಅದೇ ಇವಾಗ ಫಂಕ್ಷನಲ್ಲಿ ಅಷ್ಟೇ ನಾವು ಭೇಟಿ ಆಗ್ತಾಯಿದ್ದೀವಿ. ಇಲ್ಲೇ ಲೋಕಲ್ ಇದ್ರೂ ಕೂಡ ಎದಕ್ಕೂ ಭೇಟ ಅಂದರೆ ಫಂಕ್ಷನಲ್ಲಿ ಅಷ್ಟೇ ನಾವು ಭೇಟಾಗೋದು. ಯಾಕಂದ್ರೆ ಎದಕ್ಕೂ ನಾವು ಟೈಮ್ ವೇಸ್ಟ್ ಅಂತ ಆಕೆಯೂ ಮಾಡಲ್ಲ, ನಾನು ಮಾಡಲ್ಲ. ಆಕೆಯೂ ತುಂಬಾ ಬ್ಲೌಸುಗಳು ತುಂಬಾ ಬರ್ತಾವೆ. ಅವ್ರದ್ದು 1ನೇ ಕ್ರಾಸ್, ನಮ್ಮದು 9ನೇ ಕ್ರಾಸ್ ಬರುತ್ತೆ.
ಆಕಿನೂ ಒಂದು ದಿವ್ಸ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಎಷ್ಟು ಬ್ಲೌಸ್ಗಳು ಬರ್ತಾವೆ ಆಕಿ ಕಡೆನೂ ಅಂತೇಳಿ. ಆಕಿದು ಅಂದರೆ ಎಲ್ಲ ಕಡೆ ಆಕಿ ಫಂಕ್ಷನ್ಗೆ ಅಟೆಂಡ್ ಆಗಬೇಕು. ಆಕಿ ಇದೇ ರೀತಿ ಟೈಮ್ ಮೇಂಟೈನ್ ಮಾಡ್ತಾಳೆ ನೋಡಿರಿ. ಎಲ್ಲ ಕಡೆಯೂ ಫಂಕ್ಷನ್ಗೂ ಅಟೆಂಡ್ ಆಗಿ ಹಾಗೆ ಎಲ್ಲ ಕಡೆಯೂ ಸ್ಟಿಚಿಂಗ್ ಈ ರೀತಿ ಟೈಮ್ ಮೇಂಟೈನ್ ಅಂದರೆ ನಾವು ಕರೆಕ್ಟ್ ಟೈಮ್ ಅನ್ನೋದು ಮೊದಲು ಟೈಮ್ ಸೆಟ್ ಮಾಡ್ಕೋಬೇಕು. ಈ ರೀತಿ ನಾವು ಮಾಡಿದರೆ ಈ ರೀತಿ ಆಗತ್ತಾ ಅಂಥೇಳಿ ನಾವು ಫಂಕ್ಷನ್ ಆಯಿತು, ಯಾವುದೋ ಒಂದು ಬೇರೆ ಬೇರೆ ಕೆಲಸ ಆಯಿತು, ಟೈಮ್ ಅಂತ ಸೆಟ್ ಮಾಡಿಕೊಂಡ್ರೆ ಎಲ್ಲನೂ ನಿಮಗೆ ಕರೆಕ್ಟಾಗಿ ಟೈಮ್ ಅನ್ನೋದು ಆಗತ್ತೆ. ಇಲ್ಲಪ್ಪ ಅಂದ್ರೆ ಆಗೋದಿಲ್ಲ. ಕಸ್ಟಮರು ಬರ್ತಾ ಇರ್ತಾರೆ. ಹಾಗೆ ನಾವು ಶಾಪ ಓಪನ್ ಮಾಡ್ಬೇಕಂತ ಏನಿಲ್ಲ, ನೋಡಿ ನಿಮ್ಮ ಇಷ್ಟ. ಯಾಕಂತಂದ್ರೆ ಇವಾಗ ಶಾಪ್ ಓಪನ್ ಮಾಡಿದ್ರೆ ನೀವು ಬಾಡಿಗೆ ಒಂದು ಏನಿಲ್ಲ ಅಂತಂದರೂ 5,000 ರಿಂದ 10,000 ರೂಪಾಯಿ ಬಾಡಿಗೆ ಕೊಡಬೇಕು. ಹಾಗೆ ಮನೆಯಲ್ಲಿದ್ದರೂ ಕೂಡ ಅವು 10,000 ರೂಪಾಯಿ ನಿಮ್ಮ ಉಳಿತಾವ. ಕಸ್ಟಮರ್ ನೀವು ಬರ್ತಾ ಇರ್ತಾರೆ, ಆದರೆ ಕಸ್ಟಮರಿಗೆ ನಾವು ಸರಿಯಾಗಿ ಇದನ್ನು ಮಾಡಬೇಕು, ಸರಿಯಾದ ಟೈಮ್ಗೆ ತಲುಪಿಸ್ಬೇಕು ಸರಿಯಾದ. ಯಾಕಂದ್ರೆ ಇವಾಗ ಆರ್ಡ್ರ್ ನಿಮಗೆ ಎಷ್ಟು ನಿಮ್ಮ ಕಡೆಯಿಂದ ಸಾಧ್ಯ ಆಕತ್ತಲ್ಲ ಅಷ್ಟು ನೀವು ಆರ್ಡ್ರ್ ಹಿಡೀರಿ, ಅದಕ್ಕಿಂತ ಹೆಚ್ಚಿಗೆ ಹಿಡೀಲಿಕ್ಕೆ ಹೋಗಬೇಡಿ. ಆದರೆ ನಾವು ಏನೈತಲ್ಲ ಡಿಸೈನ್ ಅನ್ನೋದು ತುಂಬಾ ಡಿಸೈನ್ ನೀಟಾಗಿ ಕೊಟ್ಟೆವು ಅಂತಂದ್ರೆ ಕಸ್ಟಮರ್ ನಿಮ್ಮನ್ನ ಹುಡುಕೊಂಡು ಬಂದು ಕಸ್ಟಮರ್ ಸ್ಟಿಚಿಂಗ್ ಹಾಕ್ತಾ ಇರ್ತಾರೆ. ಆದರೆ ಬಟ್ ಏನೈತಲ್ಲ ಈ ಸಲ ಮದ್ವೆ ಬ್ಲೌಸು ಎಲ್ಲರೂ ಸೂಪರ್ ಆಗಿದ್ವು, ಎಲ್ಲರೂ ಹೇಳ್ತಾಯಿದ್ರು ಚೆನ್ನಾಗಾಗಿದಾವ ಚೆನ್ನಾಗಿ ಆಗಿದಾವ, ಎಲ್ಲರೂ ಬ್ಲೌಸ್ ಚೆನ್ನಾಗಿ ಆಗಿದಾವ. ಅವು ನೋಡಿಕೊಂಡು ತುಂಬ ಜನರು ನನ್ನ ಕಡೆ ಇವಾಗ ಹಾಕ್ತಾ ಇದ್ದಾರೆ. ಅದೇ ಒಂದೇ ತುಂಬಾ ಖುಷಿ ಆಯಿತು ನೋಡಿ. ನಾನು ಮಿಷನ್ ತೊಗೋಬೇಕಾದ್ರೆ ತುಂಬಾ ಫಸ್ಟಿಗೆ ಏನೂ ವಿಚಾರ ಮಾಡಲಿಲ್ಲ. ಫಸ್ಟ್ ತೊಗೋವಾಗ ಆರ್ಡ್ರ್ ಕೊಟ್ಟು ಬಂದೆ. ಆರ್ಡ್ರ್ ಕೊಟ್ಟ ನಂತರ ನನಗೆ ಇಲ್ಲ, ನಾನು ಕಸ್ಟಮರು ಅಷ್ಟೇ ಬ್ಲೌಸ್ಗಳು ಬಂದವು ಅಂತಂದ್ರೆ ಏನು ಮಾಡೋದಪ್ಪ, ಬೇರೆ ಕಡೆದು ಬರಲಿಲ್ಲ ಅಂತಂದರೆ ಏನು ಮಾಡೋದು ಅಂತ ಈ ಥರ ವಿಚಾರ ಬರಾಕತ್ತು. ಸೊ ಒಬ್ರು ಹೀಗೆ ಒಬ್ರು ಹೇಳಿದರು, ಒಂದು ಮಾತು ಹೇಳಿದ್ರು, ಏನಪ್ಪ ಅಂತಂದ್ರೆ ನೀನು ಮಿಷನ್ ತೊಗೊಂಡಿದ್ಯಾ, ಭಾಳ ಜನ ತೊಗೊಂಡಾರ, ನಡೀತೈತಿ ಇಲ್ಲೋ ಅಂತ ಹೇಳಿದರು. ಇರಲಿ ಇರಲಿ ಅಕ್ಕ, ನಮ್ಮಷ್ಟು ನಾವು ಮಾಡಿಕೊಂಡ್ರು ನನಗೆ ನಡೆಯುತ್ತೆ ಅಂತ ನಾನು ಧೈರ್ಯದಿಂದ ಅವರಿಗೆ ಹೇಳಿದೆ ನೋಡಿ. ಯಾಕಂದ್ರೆ ಧೈರ್ಯ ಅನ್ನೋದು ಬೇಕು ಮನುಷ್ಯನಲ್ಲಿ. ನಾವು ಯಾವುದೋ ಒಂದು ಸಕ್ಸಸ್ ಕಾಣ್ಬೇಕಾರೆ ತುಂಬಾ ಒಂದು ದಾರಿಯಲ್ಲಿ ನಡಿಬೇಕಾರೆ ಕಲ್ಲುಗಳು ಬರ್ತಾವೆ, ಮುಳ್ಳುಗಳು ಬರ್ತಾವೆ, ಎಲ್ಲನೂ ನಾವು ಸೈಡಿಗಿಟ್ಟು ದಾರಿ ತಲುಪಿಸೋಕೆ ನೋಡಲೇಬೇಕು ಆಗತ್ತೆ. ನಾವು ದಾರಿ ಮುಟ್ಟಬೇಕಲ್ವ, ದಾರಿ ಮುಟ್ಟಿ ದಾರಿ ದಾಟಿ ನಾವು ಎಲ್ಲೇ ಯಾವುದು ಮುಟ್ಟಬೇಕಲ್ಲ ಗುರಿ ಮುಟ್ಟು ಮಟನೂ ನಮಗೆ ಕಷ್ಟ ಇದ್ದಿದ್ದೆ ಫ್ರೆಂಡ್ಸ. ಎಷ್ಟೋ ಇವಾಗ ಫ್ರೆಂಡ್ಸ್ ಆಯಿತು, ಯಾವುದೋ ಒಂದು ನಮ್ಮನ್ನು ದಾರಿ ಒಂದು ಏನೋ ಒಂದು ನಾವು ಗುರಿ ಮುಟ್ಟಬೇಕಾದ್ರೆ ತುಂಬ ಜನ ನಮ್ಮನ್ನ ಹಿಂದೆ ಬೆನ್ನು ಬಿದ್ದಿರ್ತಾರೆ. ಅವ್ರು ನಾವು ದಾಟ್ಕೊಂಡು ಬರ್ಬೇಕಾದ್ರೆ ತುಂಬಾ ಕಷ್ಟ ಇರ್ತೈತಿ. ಇವಾಗ ಒಬ್ಬರು ಚಲೋ ಹೇಳ್ತಾ ಇರ್ತಾರೆ, ಒಬ್ಬೊಬ್ರು ಕೆಟ್ಟ ಹೇಳ್ತಾ ಇರ್ತಾರೆ. ನಮ್ಮ ಏನೈತಲ್ಲ ನಾವು ಸ್ವಂತ ಬುದ್ಧಿ ಅನ್ನೋದು ಇರಲೇಬೇಕು. ಸ್ವಂತ ಬುದ್ಧಿ ಅನ್ನೋದು ಇತ್ತಂತಂದ್ರೆ ನಾವು ಎಲ್ಲನೂ ನಾವು ಗುರಿ ಮುಟ್ಟಲಿಕ್ಕೆ ಸಾಧ್ಯ ಆಕೈತಿ ಫ್ರೆಂಡ್ಸ. ಹಾಗೆ ನನ್ನ ಸ್ಟಿಚಿಂಗ್ ಆಯಿತು, ಮತ್ತು ಯಾವುದೊಂದು ನಾನು ಬೇರೆ ಬೇರೆ ವಿಚಾರ ಮಾಡೋಂಗಿಲ್ಲ. ಬೇರೆ ಬೇರೆ ಅವ್ರು ಹಂಗಂದರು, ಇವ್ರು ಹಿಂಗಂದರು, ಆ ರೀತಿ ಆಯಿತು. ಯಾಕಂದ್ರೆ ಅದನ್ನೆಲ್ಲ ನಾವು ಇಟ್ಕೊಂಡೆಪ್ಪ ಮನಸ್ಸಿನಲ್ಲಿ ಅಂತಂದ್ರೆ ಯಾವುದು ನಮಗೆ ಗುರಿ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ. ಸೊ ಇವಾಗ ಮನೆಯಲ್ಲಿ ಎಷ್ಟೋ ಜನ ಅಂದರು ನನಗೆ, ಇಲ್ಲ ಮದುವೆ, ತಮ್ಮನ ಮದುವೆ ಇದೆ, ಒಂದು ನೈಟ್ ಕೂಡ ನೀನು ವಸ್ತಿ ಇರಲಿಲ್ಲ, ಬರೀ ನಿಂದ ಇದೊಂದೇ ಆಯಿತು, ಅದಾಯಿತು, ಇದಾಯಿತು ಅಂತಂದರು. ಯಾಕಂದ್ರೆ ಇವಾಗ ಅದೇ ನಾವು, ಯಾಕಂದ್ರೆ ನಾವು ಕರೆಕ್ಟ್ ಟೈಮ್ ನಾವು ತಲುಪಿಸ್ಬೇಕಲ್ವ ಕಸ್ಟಮರ್ಗೆ, ಇನ್ನೊಮ್ಮೆ ನಮ್ಮ ಕಡೆ ವಾಪಸ್ ಬರಬೇಕಲ್ಲ ಅದು. ನಾನು ಹೇಳಿದೆ, ನೀವು ಏನೇ ಎಕ್ಸ್ಟ್ರಾ ದಗದ ಇದೆಯಲ್ಲ, ದಗದ ಅಷ್ಟೇ, ನನ್ನ ಕೆಲಸ ಅಷ್ಟೇ ಮಾಡಿಲ್ಲ ಕೆಲಸ ನಂದು. ನೋಡಿ ಫ್ರೆಂಡ್ಸ, ಇದು ವರ್ಕ್ ಹಾಕಿದ್ದೀನಿ. ಈ ವರ್ಕ್ ಇದೇನಿದೆಯಲ್ಲ, ಟೇಲರ್ಗಳದಾರ, ಅವರ ಟೇಲರ್ ಇದ್ದವರು ಕೊಟ್ಟಾರ ನೋಡಿರಿ. ಇದನ್ನು ಮುಗಿಸಿ ನಾನು ಇವಾಗ ಮುಂಭಾಗ ಮುಗಿಸಿ ಸ್ಲೀವಟ್ ಹಾಕಿಬಿಟ್ಟು ಹೋಗಬೇಕಾಗಿದೆ ಫಂಕ್ಷನ್ಗೆ. ಹಾಗಾಗಿ ಇದನ್ನು ಮುಗಿಸಿ ಅವ್ರಿಗೆ ಮತ್ತೆ ಹಚ್ಕೊಡ್ಬೇಕು, ನಾನು ಲಕ್ಸರಿಗಿಟ್ಟು ಹಚ್ಕೊಡ್ಬೇಕು ನೋಡಿರಿ. ಹಾಗೆ ಇವ್ರದ್ದು ಅರ್ಜೆಂಟ್ ಇದೆ, ಫಂಕ್ಷನ್ ಇದೆ ಅಂತೆ. ಹೀಗಾಗಿ ಆರ್ಡ್ರ್ ಏನು ಹಿಡ್ದಿರ್ತೀವಲ್ವ, ಅದು ಕರೆಕ್ಟ್ ಟೈಮ್ ನಾನು ಮಾಡ್ತಾಯಿದ್ದೀನಿ, ಸರಿಯಾಗಿ ಟೈಮ್ ಮೇಂಟೈನ್ ಮಾಡ್ತಾಯಿದ್ದೀನಿ. ಅದು ಬ್ಲಾಗ್ ಮುಖಾಂತರ ನಿಮ್ಗೆ ತೋರಿಸ್ತೀನಿ ನಾನು ಹೇಗೆ ಮೇಂಟೈನ್ ಮಾಡ್ತೀನಿ, ಮನೆ ಕೆಲಸ ಆಯಿತು, ಸ್ಟಿಚಿಂಗ್ ಆಯಿತು, ಹಾಗೆ ಎಲ್ಲನೂ ನಿಮಗೆ ಒಮ್ಮೆ ವಿಡಿಯೋ ಮಾಡಿ ಎಲ್ಲನೂ ಹಾಕ್ತೀನಿ ಫ್ರೆಂಡ್ಸ. ಹಾಗೆ ಕೇಳ್ತಾಯಿದ್ರು ಏನಂತಂದ್ರೆ, ನೀವು ಎಷ್ಟು ಟೈಮ್ಗೆ ಎಷ್ಟು ಬ್ಲೌಸನ್ನು ಮುಗಿಸ್ತೀರಿ, ಅದೊಂದು ವಿಡಿಯೋ ಮಾಡಿ ಅಂತೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಆದಷ್ಟು ಬೇಗ ಬೇಗ ಎಲ್ಲನೂ ವಿಡಿಯೋಗಳು ಶೇರ್ ಮಾಡ್ತೀನಿ ಫ್ರೆಂಡ್ಸ. ಅದಕ್ಕೆ ಎಲ್ಲರಿಗೂ ಒಂದೊಂದು ಏನೈತೆ, ನಮ್ಮ ಮನೆಯಲ್ಲಿ ಫಂಕ್ಷನ್ ಇದ್ದರೆ ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಅಂತ ಕೊಟ್ಟು, ಈ ಕೆಲಸನ ಇಷ್ಟು ಮಾಡ್ತೀನಿ ಅಂತ ಹೇಳಿ ನನ್ನ ಕೆಲಸನೂ ಮಾಡಿದೆ. ಹಾಗೆ ಮದುವೆ ಚೆನ್ನಾಗಿ, ಮದುವೆನೇ ಕೂಡ ಚೆನ್ನಾಗಿ ಮಾಡಿದ್ವಿ. ಹಾಗೆ ಈ ರೀತಿ ನಾವು ಮೇಂಟೈನ್ ಮಾಡಿದ್ವಿ. ಹಾಗೆ ಏನೈತಲ್ಲ ಇತ್ತು, ಕಸ್ಟಮರ್ಗೂ ನಾನು ಬೇಡ ಅಂತ ಹೇಳಿ ಕಸ್ಟಮರ್ಗೂ ಕೂಡ ನೆಗ್ಲೆಕ್ಟ್ ಮಾಡಲಿಲ್ಲ, ಕಸ್ಟಮರ್ಗೂ ಇದನ್ನು ಮಾಡಿದೆ. ಆದರೂ ಕೂಡ ಏನೈತಲ್ಲ, ತುಂಬ ಆರ್ಡ್ರ್ ಕ್ಯಾನ್ಸಲ್ ಮಾಡಿದೆ. ಯಾಕಂತಂದ್ರೆ ತುಂಬ ಆರ್ಡ್ರ್ ಇದ್ದು ಒಬ್ಬಾಕೆ ನಾನು ಸ್ಟಿಚಿಂಗ್ ಮಾಡೋದು, ಹಾಗೆ ಒಬ್ಬಳೇ ಸ್ಟಿಚಿಂಗ್ ಮಾಡೋದು ಟೈಮ್ ಸಾಲಿಲ್ಲ. ಡೈಲಿ ಏನಿಲ್ಲ ಅಂದರೂ 5 ಅಥವಾ 6 ಬ್ಲೌಸ್, ಯಾಕಂದ್ರೆ ಮದ್ವೆ ಬ್ಲೌಸ್ ಅಂದರೆ ತುಂಬಾ ಹೆವಿ ಇರ್ತಾವೆ, ಅದಕ್ಕೆ ಸ್ಟೋನ್ ಹಚ್ಚಬೇಕು, ಮುತ್ತು ಹಚ್ಚಬೇಕು, ಅವನು ಎಲ್ಲ ಮೇಂಟೈನ್ ಮಾಡ್ಕೋಬೇಕು, ಕೆಳಗಡೆ ಲಟ್ಕನ್ ಹಚ್ಕೋಬೇಕು, ಈ ರೀತಿ ಎಲ್ಲನೂ ಮುತ್ತು ಹಚ್ಚಬೇಕು, ಎಲ್ಲನೂ ನಾನು ಮೇಂಟೈನ್ ಮಾಡ್ತಾ ಮಾಡ್ತಾ ಡೈಲಿ ಏನಿಲ್ಲ ಅಂತಂದರೂ 5 ಬ್ಲೌಸ್ ಅಥವಾ 6 ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ. ಯಾಕಂದರೆ ಕಟ್ಟಿಂಗ್ ಮಾಡ್ಕೊಂಡು ಅವಕ್ಕೆಲ್ಲ ಮುತ್ತು ಹಚ್ಕೊಂಡು ಎಲ್ಲನೂ ಸ್ಟಿಚಿಂಗ್ ಮಾಡಿಕೊಂಡು ಎಲ್ಲನೂ ಹುಕ್ ಹಚ್ಕೊಂಡು ಅಂತಂದರೆ ಡೈಲಿ 5 ಬ್ಲೌಸರ ನಾನು ಸ್ಟಿಚಿಂಗ್ ಮಾಡಿ ಕೊಟ್ಟಿದ್ದೀನಿ. ನಾನು ಇಷ್ಟು ದಿವಸ ವಿಡಿಯೋನೂ ಹಾಕಲಿಲ್ಲ, ಯಾಕಂತಂದ್ರೆ ನಾನು ಮೊಬೈಲ್ ಹಿಡ್ಕೊಂಡು ಕೂತ್ರೆ ನನಗೆ ಇದು ಟೈಮ್ ಸಾಲಲ್ಲ. ಹಾಗಾಗಿ ನಾನು ಜಾಸ್ತಿ ಏನಂದರೂ ವಿಡಿಯೋ ಮಾಡಿಲ್ಲ. ಏನಂತಂದ್ರೆ ಮೇನ್ ಯಾವ್ಯಾವ ಡಿಸೈನ್, ಹೊಸ ಹೊಸ ಡಿಸೈನ್ ಅಂತ ಯಾವ್ಯಾವ ಡಿಸೈನ್ ಅದಲ್ಲ, ಹೊಸ ಹೊಸ ಡಿಸೈನ್ ಅಷ್ಟೇ ನಾನು ಸ್ವಲ್ಪ ವಿಡಿಯೋ ಮಾಡಿದ್ದು. ತುಂಬ ಏನಿಲ್ಲ ಅಂದ್ರೆ ಒಂದು 150 ಬ್ಲೌಸ್ ವರ್ಕ್ ಮಾಡಿದ್ದೀನಿ. ಅವು ಯಾವುವು ಅಷ್ಟೊಂದು ನಾನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ತುಂಬಾ ನನಗೆ ಖುಷಿ ಆಯಿತು ನೋಡಿರಿ, ನನ್ನ ಮಿಷನಿಗೆ ಒಂದು ದಿನನೂ ಗ್ಯಾಪ್ ನಾನು ಕೊಟ್ಟಿಲ್ಲ. ಬರೀ 2 ದಿವಸ ಸುಟಿ ಮಾಡಿರೋದು. ಮದುವೆ 2 ದಿವಸ ಅಂತಾರೆ, ಮದುವೆ ಅಕ್ಕನ ಮಗಳ ಮದುವೆ, ತಮ್ಮನ ಮದುವೆ 2 ದಿವಸ ನಾನು ಸುಟಿ ಮಾಡಿರೋದು. ಮದುವೆ ಹಿಂದಿನ ದಿವಸನೂ ಕೂಡ ನಾನು ವರ್ಕ್ ಮಾಡಿ ಬ್ಲೌಸ್ ಸ್ಟಿಚಿಂಗ್ ಮಾಡಿ ಮಧ್ಯಾಹ್ನ 2 ಗಂಟೆಗೆ ಜಾಗ ಬಿಟ್ಟಿದ್ದೀನಿ ಇಲ್ಲಿಂದ. ಯಾಕಂದ್ರೆ ಎಲ್ಲನೂ ನಾನು ಕಲ್ಯಾಣ ಮಂಟಪಕ್ಕೆ ಯಾವ್ಯಾವ ಏನೇನು ಫಂಕ್ಷನ್ಗೆ ಯಾವ್ಯಾವ ಬೇಕಲ್ಲ ಎಲ್ಲನೂ ಸೆಟ್ ಮಾಡಿ ಇಟ್ಟು ಬಂದಿದ್ದೆ. ಏನೂ ಇರಲಿಲ್ಲ, ಕೆಲಸ ಏನೂ ಇರಲಿಲ್ಲ. ಹಾಗಾಗಿ ಸೆಟ್ ಮಾಡಿ ಇಟ್ಟು ಬಂದಿರೋದ್ರಿಂದ ಏನು ಕೆಲಸ ಇಲ್ಲ. 2 ಗಂಟೆ ಮಟನೂ ನನ್ನ ಸ್ಟಿಚಿಂಗ್ ಆಯಿತು, ಹಾಗೆ ವರ್ಕ್ ಆಯಿತು. ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿಬಿಟ್ಟು ಎಲ್ಲ ಮುಗಿಸ್ಬಿಟ್ಟು ಹೋದೆ ನೋಡಿರಿ ಕಲ್ಯಾಣ ಮಂಟಪಕ್ಕೆ. ಈ ರೀತಿ ನಾವು ಟೈಮ್ ಮೇಂಟೈನ್ ಮಾಡಿದ್ರಿಂದ, ಆದರೆ ನಾನು ಹೇಳ್ಬೋದಾಗಿತ್ತಲ್ಲ, ಎಲ್ಲ ನನ್ನ ಕೆಲಸ ತೋರಿಸ್ಬೇಕಾಗಿತ್ತು. ಆದರೆ ಬಟ್ ಟೈಮ್ ಸಿಗಲಿಲ್ಲ. ನಾನು ಮೊಬೈಲ್ ಹಿಡ್ಕೊಂಡು ಕೂತ್ರೆ ಇಲ್ಲಿ ಟೈಮ್ ವೇಸ್ಟ್ ಆಗತ್ತೆ ಅಂತೇಳಿ ಟೈಮ್ ವೇಸ್ಟ್ ಮಾಡ್ದೆ ನಾನು ಕೆಲಸ ಮಾಡಿದೆ. ಹಾಗೆ ತುಂಬಾ ಸ್ಟಿಚಿಂಗ್ ಮಾಡಿದ್ದೀನಿ. ಎಲ್ಲನೂ ನಿಮಗೆ ಒಂದಷ್ಟು ಹೊಸ ಹೊಸ ಡಿಸೈನ್ಗಳೆಲ್ಲನೂ ತೋರಿಸ್ತೀನಿ ಯಾವ ರೀತಿ ಅಂತೇಳಿ. ಇವಾಗ ಫಂಕ್ಷನ್ಗೂ ಹೋಗಬೇಕು. ನೋಡಿರಿ ಇಲ್ಲಿ ಇವು ಎಲ್ಲನೂ ನಾನು 25ನೇ ತಾರೀಕು ಇವು 20 ಬ್ಲೌಸ್ ಅದಾವೆ, ಮ್ಯಾರೇಜ್ದು ಬ್ಲೌಸ್ ಅದಾವೆ. ಹಾಗೆ ಇದು ವರ್ಕ್ ಮಾಡಿಟ್ಟಿದ್ದೀನಿ. ಇವಾಗ ಇನ್ನೊಂದು ವರ್ಕ್ ಹಾಕಿದ್ದೀನಿ. ಈ ಒಂದು ಇನ್ನೊಂದು ವರ್ಕ್ ಟೇಲರ್ ಕೊಡ್ಬೇಕು. ಅದನ್ನು ಟೇಲರ್ಗಳ್ದು ಆರ್ಡ್ರ್ ಕೊಟ್ಟಿದ್ದರು, ಅವ್ರದ್ದು ಹಾಕಿದ್ದೀನಿ. ಇವಾಗ ತೋರಿಸ್ತೀನಿ ನಾನು ನಿಮಗೆ. ಇವೆಲ್ಲ ಬ್ಲೌಸು ಕೊಡಬೇಕು, ನಾನು 25ನೇ ತಾರೀಕು ಕೊಡಬೇಕು. ಇವಾಗ 5 ಬ್ಲೌಸ್ ಕಟ್ಟಿಂಗ್ ಮಾಡಿದೆ ಬೆಳಗ್ಗೆ. ಇವಾಗ 5 ಬ್ಲೌಸ್ ಕಟ್ಟಿಂಗ್ ಮಾಡಿ ಇವಾಗ ಫಂಕ್ಷನ್ಗೆ ಅಟೆಂಡ್ ಆಗಿ ಬಂದು ಮತ್ತೇನಿದೆಲ್ಲ ಟೈಮ್ ಇರುತ್ತೆ, ನಂಗೆ ಟೈಮ್ ಸಿಕ್ತಂತಂದ್ರೆ ನೈಟ್ 11 ಗಂಟೆ ಮಟನೂ ನಾನು ಸ್ಟಿಚಿಂಗ್ ಮಾಡ್ಬೋದು. 1 ಅಥವಾ 2 ಬ್ಲೌಸ್ ಸ್ಟಿಚಿಂಗ್ ಆಗ್ತವೆ. ನಾನು 5 ಅಥವಾ 6 ಗಂಟೆಗೆ ಬಂದರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ನಾನು ಸ್ಟಿಚಿಂಗ್ ಮಾಡ್ಕೊಂಡು ಕೂತ್ರೆ ನಾನು 11 ಗಂಟೆ ಮಟನೂ ನಾನು ಸ್ಟಿಚಿಂಗ್ ಮಾಡ್ಬೋದು. ನಾಳೆ ಬೆಳಗ್ಗೆ ಈ ರೀತಿ ಮಾಡಿಕೊಂಡು ಮತ್ತು ನಾನು 25ನೇ ತಾರೀಕು ಎಷ್ಟೊತ್ತಿದ್ರು ನಾನು ಇನ್ನು ಬ್ಲೌಸ್ ಕೊಡಬೇಕು. ಈ ರೀತಿ ಅಂದರೆ ಇವಾಗ ತುಂಬಾ ಆರ್ಡ್ರ್ ಎಲ್ಲನೂ ರೂಮ್ಗಳು ತುಂಬಿದ್ದು ನೋಡಿರಿ. ಆ ಕಡೆ ಈ ಕಡೆ ಜಾಗನೇ ಇರಲಿಲ್ಲ. ಎಲ್ಲಿ ಹೋದ್ರೂ ಬಟ್ಟೆ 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 ಎಲ್ಲ ಕಡೆ ಸಾಡಿ ಆಯಿತು, ಕುಚ್ಚು ಕಟ್ಟೋದಾಯಿತು, ಬ್ಲೌಸ್ ಇದು ಮಾಡೋದಾಯಿತು, ಎಲ್ಲನೂ ಮಾಡಿಬಿಟ್ಟು ನಾನು ಸರಿಯಾದ ಟೈಮ್ ಹಾಗೆ ನಾವು ಸರಿಯಾದ ಟೈಮ್ ಕೊಟ್ಟೆ. ಹಾಗೆ ಇಷ್ಟೊಂದು ನಾನು ಒಂದೇ ತಿಂಗಳಲ್ಲಿ ದುಡ್ಡು ದುಡಿತೀನಿ ಅಂತ ನಂಬಿರ್ಕಿಲ್ಲ, ಇಷ್ಟೊಂದು ದುಡ್ಡು ಆಗತ್ತಾ ಒಂದೇ ತಿಂಗಳಲ್ಲಿ ಅಂತೇಳಿ. ಅದು ಏನು ಮಾಡಿದೆ ಎಲ್ಲನೂ ನಿಮಗೆ, ಎಷ್ಟು ದುಡ್ಡು ದುಡಿದೆ ಎಲ್ಲನೂ ನಿಮಗೆ ರಿಯಲ್ ಅಂದರೆ ಕರೆಕ್ಟಾಗಿ ನಿಮಗೆ ಎಲ್ಲನೂ ಅವು ಏನು ಅಮೌಂಟ್ ಬುಕ್ನಲ್ಲಿ ಏನು ಎಲ್ಲನೂ ಎಷ್ಟು ಅಮೌಂಟ್ ಇದೆಯಲ್ಲ ಅಷ್ಟೆಲ್ಲ ಬಿಲ್ ಬುಕ್ಕಲ್ಲಿ ನಿಮಗೆ ತೋರಿಸ್ತೀನಿ. ಯಾಕಂದ್ರೆ ಒಬ್ಬೊಬ್ರು ಸುಳ್ಳು ಅಂತಿರ್ತಾರಲ್ಲ, ಇಲ್ಲ ನೀವು ಇಷ್ಟು ದುಡ್ದಿಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಅದು ಬುಕ್ಕನ್ನು ಸಕಟ ನಿಮಗೆ ಬಿಲ್ ಸಕಟ ಎಲ್ಲನೂ ನಿಮಗೆ ಬಿಲ್ ತೋರಿಸಿ ನಾನು ನಿಮಗೆ ಇದು ಮಾಡಿ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ. ಸೊ ಫ್ರೆಂಡ್ಸ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಆದಷ್ಟು ನಾನು ನಿಮಗೆ ಏನಿದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ಗಳು ಯಾವುದು ಅಷ್ಟೊಂದು ನಾನು ಏನೋ ಇದು ಮಾಡಿಲ್ಲ, ಕಮೆಂಟ್ಗೆ ಉತ್ತರ ಕೊಟ್ಟಿಲ್ಲ. ಒಂದು ದಿವಸ ಎಲ್ಲರಿಗೂ ಉತ್ತರ ಕೊಡ್ತೀನಿ, ಯಾಕಂದರೆ ಟೈಮ್ ಸಿಗ್ತಾ ಇಲ್ಲ ಅಂತೇಳಿ ಕೊಟ್ಟಿಲ್ಲ ಫ್ರೆಂಡ್ಸ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋ.